RUB ಮತ್ತು RUB, railway under pass, railway over bridge, railway under bridge, railway over bridge, ಇದು ಭಾರಿ ಸೂಕ್ಷ್ಮವಾದದ್ದು. ಒಂದೊಂದು ಸಾರಿ ಡಬ್ಲಿಂಗ್ ಆದಮೇಲೆ ಲೈನು ಸುಮಾರು 15, 20, ಅರ್ಧ ಗಂಟೆಯಲ್ಲಿ ಕೂಡ ನಿಲ್ತಕ್ಕಂಥ ಪರಿಸ್ಥಿತಿ ಇತ್ತು. ನಾವು ಅದಕ್ಕೋಸ್ಕರವಾಗಿ ನಮ್ಮ ಹತ್ರ ಇರ್ತಕ್ಕಂಥ ಎಲ್ಲವನ್ನೂ ಕೂಡ ಕೈಗೆತ್ಕೊಂಡು ಇನ್ನು 2 ವರ್ಷದಲ್ಲಿ ರಾಜ್ಯದಲ್ಲಿ ಎಲ್ಲೂ ಕೂಡ ಈ ರೀತಿಯಾದ ತೊಂದರೆಗಳಾಗೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಹಾಸನ ಬೆಂಗಳೂರು 166 ಕಿಲೋಮೀಟ್ರು, 2010 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಾಗಿದೆ. Yelahanka Devarapalli doubling line, Yelahanka Devarapalli doubling line 72 kilometre 882 ಕೋಟಿಲಿ ಈಗಾಗಲೇ ಪೂರ್ಣಗೊಳಿಸಿದ್ದೇವೆ. ಬೆಂಗಳೂರು ಕಂಟೋನ್ಮೆಂಟ್ ಸ್ಟೇಷನ್ನು 485 ಕೋಟಿ ಹಾಗೂ ಯಶವಂತಪುರ ಸ್ಟೇಷನ್ನು 387 ಕೋಟಿ, ಒಟ್ಟು ಎರಡೂ 800 900 ಕೋಟಿಗೂ ಮೇಲ್ಪಟ್ಟು ಇದರೊಳಗೆ ಆಧುನೀಕರಣ ಮಾಡಿ ಒಳ್ಳೊಳ್ಳೆಯ ಸ್ಟೇಷನ್ಗಳನ್ನು ಮಾಡೋದಕ್ಕೆ ಈಗಾಗಲೇ ಚಾಲನೆ ಕೊಟ್ಬಿಟ್ಟಿದ್ದೀವಿ. ಇವೆರಡನ್ನೂ ಕೂಡ 2025ಕ್ಕೆ ನಾವು ಮುಗಿಸ್ತೀವಿ. ಸುಮಾರು 18, 19 ಯಶವಂತಪುರ ಚನ್ನಸಂದ್ರ 25 ಕಿಲೋಮೀಟ್ರು ಹಾಗೂ ಬೈಯಪ್ಪನಹಳ್ಳಿ ಹೊಸೂರು 48 ಕಿಲೋಮೀಟರ್ ಡಬ್ಲಿಂಗ್ ಇದಕ್ಕೆ ಕ್ರಮವಾಗಿ 314 ಕೋಟಿ ಹಾಗೂ 500 ಕೋಟಿ ಮಂಜೂರು ಮಾಡಿ ಕಾಮಗಾರಿ ಮುಂದಡಿತಾ ಇದೆ. 97, 98ರಲ್ಲಿ ಮಂಜೂರಾಗಿದ್ದ ಬೆಂಗಳೂರು ವೈಟ್ ಫೀಲ್ಡು 38 ಕಿಲೋಮೀಟ್ರು ಕ್ವಾಡ್ರೂಪಿಂಗ್ ಅಂದರೆ 4 ಲೈನ್ಗಳ ಯೋಜನೆಯನ್ನು ಕೈಗೆತ್ತಿಕೊಂಡು ಅದನ್ನು ಇವತ್ತು ಈಗಾಗಲೇ 13 ಕಿಲೋಮೀಟ್ರ್ ಮುಗಿದಿದೆ. ಸ್ವಲ್ಪ ದಿವಸದಲ್ಲಿ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಒಂದು ಸ್ವಲ್ಪ ಶುರು ಮಾಡ್ರಪ್ಪ.
ಎಲ್ಲರಿಗೂ ಶುಭ ನಮಸ್ಕಾರಗಳು. ಎಲ್ಲ ಮಾಧ್ಯಮ ಮಿತ್ರರು, ಪಕ್ಕದ ಕೊಠಡಿಯಲ್ಲಿ ವೇಟ್ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ಅದೇ ನಡೀತೀವಿ.
ನಾವು ಓಡಿಸ್ತಾ ಇರ್ಬೋದು ಸರ್. ಪಬ್ಲಿಕ್ಕಿಗೆ ಅನುಕೂಲ ಆಗುತ್ತೆ ಸರ್, ಜಸ್ಟ್ ಲೈಕ್ ಸಬರ್ಬನ್.
ಒಂದು ಸ್ವಲ್ಪ ಶುರು ಮಾಡ್ರಪ್ಪ.
ಎಲ್ಲರಿಗೂ ಶುಭ ನಮಸ್ಕಾರಗಳು. ಎಲ್ಲ ಮಾಧ್ಯಮ ಮಿತ್ರರು, ಎಲ್ಲ ಮಾಧ್ಯಮ ಮಿತ್ರರು ಪಕ್ಕದ ಕೊಠಡಿಯಲ್ಲಿ ವೇಟ್ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ಅದೇ ನಡೀತೀನಿ.
And it's ನಾವು ಓಡಿಸ್ತಾ ಇರ್ಬೋದು ಸರ್, ಪಬ್ಲಿಕ್ಕಿಗೆ ಅನುಕೂಲ ಆಗುತ್ತೆ sir, just like suburban.